Channapatna ನಗರಸಭಾ ವ್ಯಾಪ್ತಿಯ ವಾರ್ಡ್ಗಳ ಅಭಿವೃದ್ಧಿಗಾಗಿ ವಿಶೇಷ ಘಟಕ ಯೋಜನೆ ಮತ್ತು ನಗರಸಭೆ ವಿಶೇಷ ಅನುದಾನದಡಿ ಪ್ರತಿ ವಾರ್ಡ್ಗೆ ರಸ್ತೆ ಅಭಿವೃದ್ಧಿ, ರಸ್ತೆ ಡಾಂಬರೀಕರಣ, ಚರಂಡಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ 1 ಕೋಟಿ 47 ಲಕ್ಷ ರೂಪಾಯಿ ಅನುದಾನವನ್ನು ಹಂಚಿಕೆ ಮಾಡಿದ್ದು, ವಾರ್ಡ್ಗಳ ಅಭಿವೃದ್ಧಿಗಾಗಿ ಎರಡನೇ ಹಂತದಲ್ಲಿ ಶುಕ್ರವಾರ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ cpyogeshwar ಚಾಲನೆಯನ್ನ ನೀಡಿದರು. ಇದೇ ವೇಳೆ ಶಾಸಕ cpyogeshwar ಮಾತನಾಡಿ, ನಗರ ಪ್ರದೇಶವನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡಿ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುತ್ತಿದ್ದು, ತ್ವರಿತವಾಗಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗುವುದು ಎಂದು ತಿಳಿಸಿದರು. 22ನೇ ವಾರ್ಡ್ನ ಸದಸ್ಯರಾದ ಮತೀನ್ ಮಾತನಾಡಿ, ಶಾಸಕರಾದ cpyogeshwar ಅವರ ಮಾರ್ಗದರ್ಶನದಲ್ಲಿ ವಾರ್ಡ್ನಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ಇಂದು ನಮ್ಮ ವಾರ್ಡ್ನಲ್ಲಿ 1 ಕೋಟಿ 47 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ, ಸಿಸಿ ಚರಂಡಿ ಸೇರಿದಂತೆ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಲಾಗಿದೆ. ವಾರ್ಡ್ ವ್ಯಾಪ್ತಿಯ ಪೆಟ್ಟಾ ಶಾಲೆಯ ಮೈದಾನದಲ್ಲಿ ಕ್ರೀಡಾಂಗಣ ನಿರ್ಮಾಣಕ್ಕಾಗಿ ಸರ್ಕಾರ ವಿಶೇಷ ಅನುದಾನದಡಿ 5 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದ್ದು, ಟೆಂಡರ್ ಪ್ರಕ್ರಿಯೆ ನಡೆಯುತ್ತಿದೆ. ನಗರಸಭೆ ವಿಶೇಷ ಅನುದಾನದಡಿ 16 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಸ್ ಶೆಲ್ಟರ್ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ನಗರಸಭಾ ಸದಸ್ಯರಾದ ಮತೀನ್ ವಾರ್ಡಿನ ಕಚೇರಿಯಲ್ಲಿ ಶಾಸಕ cpyogeshwar ward ಅಭಿವೃದ್ಧಿಯ ಕಿರುಹೊತ್ತಿಗೆಯನ್ನ ಬಿಡುಗಡೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ವಾಸಿಲ್ ಅಲಿ ಖಾನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್, ನಗರಸಭಾ ಸದಸ್ಯರಾದ ನಾಗೇಶ್, ಮತೀನ್, ಸಾಬೀರ್, ತೌಸಿಫ್, ಪೌರಾಯುಕ್ತ ಮಹೇಂದ್ರ, ಬಿ ಕಾಂಗ್ರೆಸ್ ಮುಖಂಡರಾದ ಮಲೇವೇಗೌಡ, ಪಿ ರಮೇಶ್, ಅಕ್ಬರ್, ಮಹಮ್ಮದ್ ತೌಸಿಫ್, ಇಬ್ರಾಹಿಂ, ಕೇಬಲ್ ಮಂಜು, ಪುಟ್ಟಪ್ಪ ಸೇರಿದಂತೆ ಹಲವರು ಹಾಜರಿದ್ದರು.
ನಗರದ ಹಳೆಯ ಏರಿಯಾ ಆದಂಥ ಕೋಟೆನಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಇದು 3 ವಾರ್ಡ್ಗೆ ಬರ್ತಕ್ಕಂಥ ಜಾಗ. ಮೊದಲನೇದು ನಿಮ್ಮ ತಾಯಿ ಜೈಮಲ ಅವರ 10ನೇ ವಾರ್ಡು, ಮತ್ತು ನಾಗೇಶ್ರವರ 11ನೇ ವಾರ್ಡು, ಚಂದ್ರು ಅವರ 9ನೇ ವಾರ್ಡು.
10, 9 ಜೈಮಲ.
3 ವಾರ್ಡ್ಗಳಿಗೆ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಬಹುತೇಕ ರಸ್ತೆ ಡಾಂಬರೀಕರಣ, ಚರಂಡಿ, ಕಾಂಕ್ರೀಟ್ ರಸ್ತೆ, ಮತ್ತು ಒಂದಷ್ಟು ಪೈಪ್ಲೈನ್, ವಾಟರ್ ಪೈಪ್ಲೈನ್ ಚೇಂಜ್ ಮಾಡ್ತಕ್ಕಂಥದ್ದು, ಹಳೆ ಪೈಪ್ಲೈನನ್ನು ಬದಲಾವಣೆ ಮಾಡ್ತಕ್ಕಂಥದ್ದು, ಹೀಗೆ ಮೂಲಭೂತ ಸೌಲಭ್ಯಗಳನ್ನು ಒಳಗೊಂಡಂಥ ಎಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಇವತ್ತು ಪ್ರಾರಂಭ ಮಾಡ್ತಾಯಿದ್ದೀವಿ. ಯಥಾ ಪ್ರಕಾರ 1 ಕೋಟಿ 45 ಲಕ್ಷ ಪ್ರತಿ ವಾರ್ಡ್ಗೆ ಹಂಚಿದ್ದೀವಿ. ಅದ್ರ ಪ್ರಕಾರ ಈ ಕೆಳಕಂಡ ವಾರ್ಡ್ಗಳಿಗೂ ಕೂಡ ಅಷ್ಟೇ ಹಣ ಬರ್ತದೆ. ಅದಲ್ಲದೆ ಇವತ್ತು ವಿಶೇಷವಾಗಿ ಸುಮಾರು 20 ಕೋಟಿ ಹಣವನ್ನು ನಮ್ಮ ಕರ್ನಾಟಕ ವಾಟರ್ ಸಪ್ಲೈ ಬೋರ್ಡಿಂದ ಸುರೇಶ್ ಅವರು, ಬೈರತಿ ಸುರೇಶ್ ಅವರು ಕೊಡ್ತೀನಿ ಅಂತ ಹೇಳಿದರು ನಮ್ಮ ಅಸೆಂಬ್ಲಿ, ಬೆಳಗಾಂ ಅಸೆಂಬ್ಲಿ ಸಂದರ್ಭದಲ್ಲಿ. ಈಗ ನಿನ್ನೆ ಫೋನ್ ಮಾಡಿದರು, ಬಿಡುಗಡೆ ಮಾಡ್ತಾಯಿದ್ದೀವಿ ಅಂತೇಳಿ. 20 ಕೋಟಿ ರೂಪಾಯಿನ ಮತ್ತೆ ಚನ್ನಪಟ್ಟಣ ಟೌನ್ನ ಪೈಪ್ಲೈನ್ ಚೇಂಜ್ ಮಾಡೋದು. ಏನಾಗಿದೆ, ಕುಡಿ ನೀರು ಭಾಳ ವರ್ಷಗಳಿಂದ ಪೈಪ್ಲೈನ್ ಚೇಂಜ್ ಮಾಡ್ದೇ ಹಳೆ ಪೈಪಲ್ಲಿ ನೀರು ಹೋಗ್ತಾ ಹೋಗ್ತಾ ಜನರ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರ್ತಾ ಇತ್ತು. ಹಾಗಾಗಿ ಸಂಪೂರ್ಣವಾಗಿ 31 ವಾರ್ಡಲ್ಲೂ ಕೂಡ ಹೊಸ ಪೈಪ್ಲೈನ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಹಾಗಾಗಿ ಹಂತ ಹಂತವಾಗಿ ಈ ಕೆಲಸ ಕಾರ್ಯಗಳನ್ನು ಕೈಗೊಳ್ತೀವಿ. ಸಂಪೂರ್ಣ ಚನ್ನಪಟ್ಟಣ ಟೌನ್ನ ಕೋಟೆ ಬೀದಿನಲ್ಲಿ ಇರ್ತಕ್ಕಂಥ ಉಳಿದಿರ್ತಕ್ಕಂಥ ಎಲ್ಲ ಕಾಮಗಾರಿಗಳನ್ನು ಈ ಸಾರಿ ತೆಗೆದುಕೊಂಡು ಪೂರೈಸ್ತೀವಿ.